ಮಕ್ಕಳೆಲ್ಲ ಶಾಲೆಯ ಮಕ್ಕಳೆಲ್ಲ ಟೀಚರ್ಸ್ ಜೊತೆಯಲ್ಲಿ ಲೆಕ್ಚರರ್ಸ್ ಜೊತೆಯಲ್ಲಿ ಪಿಕ್ನಿಕ್ಗೆ ಹೋದ್ರಂತೆ ಏನು ಪಿಕ್ನಿಕ್ ಅಂದರೆ ಅಲ್ಲಿ ಗಾಣ ಇದೆ ಆ ಗಾಣವನ್ನು ನೋಡಲಿಕ್ಕೆ ನಾವೆಲ್ಲ ಹೋಗಬೇಕು ಅಂತ ನಾನೀಗ ಗಾಣವನ್ನು ವಿವರಿಸುವುದಿಲ್ಲ ಗಾಣ ನೋಡಬೇಕು ಅಂತ ಸರಿ ಎಲ್ಲರೂ ಸ್ಕೂಲ್ ಬಸ್ಸಲ್ಲಿ ಹೋದರು ಅಲ್ಲಿ ಗಾಣದ ಹತ್ರ ಇಳಿದ್ರು ಆ ಗಾಣ ಹೇಗಿರ್ತದೆ ಅಂದರೆ ಮಧ್ಯದಲ್ಲಿ ಮೆಷಿನ್ ಇರ್ತದೆ ಸುತ್ತ ಎತ್ತು ಅಥವಾ ಕೋಣಗಳು ಅದನ್ನು ಹಿಡ್ಕೊಂಡು ತಿರುಗ್ತಾ ಇರ್ತವೆ ಹೀಗೆ ತಿರುಗುವುದು ಅಷ್ಟೇ ಇವರೆಲ್ಲ ಹೋಗಿ ಸ್ಕೂಲ್ ಬಸ್ ಅಲ್ಲಿ ಇಳಿದಾಗ ನೋಡ್ತಾರೆ ಸರ್ ಎಂಥ ಸರ್ಪ್ರೈಸ್ ಸರ್ ನೋಡಿ ಅಂದ್ರು ಎಲ್ಲ ಮಕ್ಕಳು ಎಲ್ಲ ನೋಡ್ತಾರೆ ಟೀಚರ್ ಏನು ಕೋಣಗಳು ಹೋಗ್ತಾ ಇವೆ ಹೀಗೆ ಆದರೆ ಹಿಂದ್ಗಡೆ ಹೊಡೆಯೋರು ಯಾರಿಲ್ಲ ಅವುಗಳು ಹೋಗ್ತಲೇವೆ ಗಾಣದಲ್ಲಿ ತಿರುಗೋದು ಎಂಥ ಸರ್ಪ್ರೈಸ್ ಸರ್ ಯಾರೂ ಹೊಡೆಯೋರಿಲ್ಲ ಇಲ್ಲ ಎಲ್ಲ ಹೋಗ್ತಾ ಇವೆ ಅಂತ ಹೌದಲ್ಲ ಟೀಚರ್ಸಿಗೂ ಆಶ್ಚರ್ಯ ಆಚೆ ಈಚೆ ನೋಡಿದ್ರು ಯಾರು ಇದ್ದಾರಾ ಅಂತ ನೋಡಿದರೆ ದೂರದಲ್ಲಿ ಒಬ್ಬ ರೈತ ಗದ್ದೆ ಕೆಲಸ ಮಾಡ್ತಾ ಇದ್ದಾನೆ ಅದಕ್ಕೆ ಸಂಬಂಧಪಟ್ಟವ ಎಲ್ಲರೂ ಗುಂಪಾಗಿ ಅಲ್ಲಿಗೆ ಹೋದ್ರು ಯಜಮಾನ್ ರೆ ನಮಸ್ತೆ ಏನ್ರು ನಮಸ್ತೆ ಏನ್ಮಾಡ್ತಾ ಇದ್ದೀರಾ ಗದ್ದೆ ಕೆಲಸ ಮಾಡ್ತಾ ಇದ್ದೇನೆ ಮತ್ತೆ ಅಲ್ಲಿ ಗಾಣದಲ್ಲಿ ಅಲ್ಲಿ ಯಾರು ಬೇಕು ಅಂತಿಲ್ಲ ಯಾಕೆ ಅವುಗಳಿಗೆ ಹೋಗ್ತವೆ ಅಭ್ಯಾಸ ಆಗಿದೆ ಅಂತ ಹೌದಾ ಒಂದು ವೇಳೆ ನಿಂತ್ರೆ ಕೇಳಿದರು ನಿಂತ್ರೆ ನಿಂತ್ರೆ ನಂಗೆ ಗೊತ್ತಾಗುತ್ತೆ ಹೇಗ್ ಗೊತ್ತಾಗುತ್ತೆ ಅಲ್ಲಿ ನೋಡಿಯಂತೆ ಅವುಗಳ ಕುತ್ತಿಗೆಗೊಂದು ಸರಪಳಿ ಹಾಕಿದ್ದೇನೆ ಒಂದು ಗಂಟೆ ಕಟ್ಟಿದ್ದೇನೆ ಅದು ಕಿಣಿ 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 ಎಂದು ಶಬ್ದ ಆಗುತ್ತೆ ನಂಗೆ ಗೊತ್ತಾಗುತ್ತೆ ನಿಂತ್ರೆ ನಿಂತ್ರೆ ಕಿಣಿ ಕಿಣಿ ಶಬ್ದ ನಿಲ್ತದೆ ಅವಾಗೆಂತ ಮಾಡ್ತೀರಿ ಅವಾಗ ಇಲ್ಲಿಲ್ಲೇ ಜೋರಾಗಿ ಹೇ ಹೇ ಹೇಳ್ತೇನೆ ಅವುಗಳು ಮುಂದಕ್ಕೆ ಹೋಗ್ತವೆ ಇಷ್ಟು ನಾರ್ಮಲ್ ಕತೆ ಆಗ ಕ್ಲಾಸ್ನಲ್ಲಿ ಫಸ್ಟ್ ಇರುವ ಟಾಪ್ ಸ್ಕೋರರ್ ಹುಡುಗ ಒಂದು ಪ್ರಶ್ನೆ ಕೇಳ್ತಾನೆ ಯಾಕಂದರೆ ಬೇರೆಯವ್ರಿಗೆ ಈ ಥರದ ಪ್ರಶ್ನೆ ಹೊಳಿಲಿಕ್ಕೆ ಸಾಧ್ಯವೇ ಇಲ್ಲ ಒಂದು ಪ್ರಶ್ನೆ ಕೇಳ್ತಾನೆ ಏನು ಪ್ರಶ್ನೆ ಅಂದರೆ ಹೌದಾ ಆದರೆ ನಿಮ್ಮ ಕೋಣಗಳು ಒಂದು ವೇಳೆ ನಿಂತ್ಕೊಂಡಲ್ಲೇ ಹೀಗೆ ಮಾಡಿದರೆ ಏನು ಮಾಡ್ತೀರಾ ಕೇಳಿದೆ ಕೇಳಿದ್ಯಾರು ಟಾಪ್ ಸ್ಕೋರರ್ ನಿಂತ್ಕೊಂಡಲ್ಲೇ ಹೀಗೆ ಮಾಡಿದರೆ ಏನು ಮಾಡ್ತೀರಾ ಅಂತ ರೈತ ಕೊಟ್ಟ ಉತ್ತರ ಅದ್ಭುತವಾದದ್ದು ಅಂತ ಹೇಳ್ತೇನೆ ನಾನು ರೈತ ಹೇಳ್ತೇನೆ ಹೌದು ಪುಟ ಹಾಗೂ ಮಾಡಬಹುದು ಆದರೆ ನಾನು ನಮ್ಮ ಕೋಣಗಳನ್ನು ಕಾಲೇಜಿಗೆ ಕಳಿಸ್ಲಿಲ್ಲಲ್ಲ ಅಂದ ಚಪ್ಪಾಳೆ ಹೊಡಿತಲೇ ಹೊಡಿತಲೆ ನೆನ್ಪಿಟ್ಕೊಳ್ಳಿ ಹಾಗಾದ್ರೆ ನಾವು ಅದೇ ಸಲ್ನಲ್ಲಿ ಇದ್ದೇವಾ ಕಾಲೇಜಿಗೆ ಬಂದ ಮೇಲೆ ಈ ತರದ ಕ್ರಿಮಿನಲ್ ಐಡಿಯಾಗಳನ್ನೇ ಇಟ್ಕೊಂಡು ಬದುಕೋರಾಗ್ಬಿಟ್ಟಿದ್ದೇವ ಅದು ಶಿಕ್ಷಣನ ಯೋಚನೆ ಮಾಡಬೇಕಲ್ಲ ಮಕ್ಕಳೇ ಇದು ಕಥೆ ಚಪ್ಪಾಳೆ ಹೊಡೆದ್ರಿ ತಪ್ಪಿಲ್ಲ ಆದರೆ ಸ್ವಲ್ಪ ಗಂಭೀರವಾಗಿ ಈಚ್ ಬಂದು ಯೋಚನೆ ಮಾಡೋಣ ಇವತ್ತು ನಮ್ಮ ದೇಶದ ಉದ್ದಗಲದಲ್ಲಿ ಕಾಡುತ್ತಿರುವ ನಕ್ಸಲಿಸಂ ಅನ್ನೋ ಒಂದ್ಸಲ ನೆನಪು ಮಾಡಿಕೊಳ್ಳಿ ನಕ್ಸಲೀಯರಾಗಿ ಇವತ್ತು ಕಾಡುಗಳಲ್ಲಿ ಓಡಾಡಿಕೊಂಡು ಇಡೀ ವ್ಯವಸ್ಥೆಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಅವ್ರು ಯಾರೂ ಕೂಡ ಅನ್ಎಜುಕೇಟೆಡ್ ಅಲ್ಲ ಫುಲ್ಲಿ ಎಜುಕೇಟೆಡ್ ಯೂನಿವರ್ಸಿಟಿಗಳಿಂದ ಹೊರಗೆ ಬಂದಿರತಕ್ಕಂಥವ್ರು ಇದು ಶಿಕ್ಷಣನಾ ಇದು ಪರಿಪೂರ್ಣ ಶಿಕ್ಷಣನಾ ಅವರಿಗೆ ಕಾಡುಗಳಲ್ಲಿ ಹೀಗೆ ಓಡಾಡಬಾರ್ದು ವ್ಯವಸ್ಥೆಗೆ ವಿರುದ್ಧವಾಗಿ ಹೋರಾಟ ಮಾಡಬಾರ್ದು ಏನಿದ್ರು ವ್ಯವಸ್ಥೆಯ ಒಳಗೆ ಹೋರಾಡಬೇಕು ಅಂತ ಹೇಳಿಕೊಡದೇ ಇರತಕ್ಕಂಥ ಶಿಕ್ಷಣ ಸೋತಿಲ್ವಾ ಹಾಗಾದ್ರೆ ಮಾರ್ಕ್ಸ್ ನಕ್ಸಲಿಸಮ್ ಕಲಿಸ್ತದೆ ಅಲ್ವಾ ಬೇಡ ಭಯೋತ್ಪಾದಕರ ಪಟ್ಟಿ ತಕೊಳ್ಳಿ ನೀವು ಎಲ್ಲರೂ ಕೂಡ ಭಾರಿ ಇಂಟೆಲಿಜೆನ್ಸ್ ಬಾಂಬ್ ತಯಾರಿಸುವುದರಲ್ಲಿ ಇನ್ಯಾವುದು ಮಾಡುವುದರಲ್ಲಿ ಎಲ್ಲ ತಂತ್ರಗಳನ್ನು ರೂಪಿಸುವುದರಲ್ಲಿ ಯಾರು ಅನ್ಎಜುಕೇಟೆಡ್ ಇವತ್ತು ಭಯೋತ್ಪಾದಕರಾಗಿಲ್ಲ ಹಾಗಾದ್ರೆ ನಮ್ಮ ಶಿಕ್ಷಣ ಸೋತಿಲ್ವಾ ಅವರಿಗೆ ಈ ತರ ಭಯೋತ್ಪಾದನೆ ಮಾಡುವುದು ತಪ್ಪು ಎನ್ನುವ ಶಿಕ್ಷಣವನ್ನು ಕೊಟ್ಟಿಲ್ಲಲ್ಲ ಹಾಗಾದ್ರೆ ಶಿಕ್ಷಣ ಸೋತಿಲ್ವಾ ಅಲ್ಲಿ ಪರಿಪೂರ್ಣ ಶಿಕ್ಷಣ ಆಗಿಲ್ಲ ಅನ್ನೋದನ್ನು ನಾವು ಗಮನಿಸೋದಿಲ್ವಾ ಬೇಡ ಬಾಳ ಹತ್ತಿರಕ್ಕೆ ಬರೋಣ ಎಲ್ಲಿದ್ದೋ ಯಾಕೆ ಹೇಳೋದು ನಾವು ಕರ್ನಾಟಕಕ್ಕೆ ಬರೋಣ ಲೋಕಾಯುಕ್ತರ ದಾಳಿ ಹತ್ತು ತಿಮಿಂಗಿಲಗಳು ಬಲೆಗೆ ಪತ್ರಿಕೆಗಳಲ್ಲಿ ಬರ್ತದೆ ಎಲ್ಲೋ ಬಾತ್ರೂಮ್ಗಳಲ್ಲಿ ಅಲ್ಲಿ ಇಲ್ಲಿ ನೋಟಿನ ಕಂತೆಗಳು ಸಿಗ್ತದೆ ಬೆಡ್ರೂಮ್ನಲ್ಲೆಲ್ಲ ಇವರು ಯಾರಾದರೂ ಅನ್ಎಜುಕೇಟೆಡ ರೈತರ ಯೋಚನೆ ಮಾಡಿ ಇವರಿಗೆ ಭ್ರಷ್ಟಾಚಾರ ಮಾಡಿ ಲಂಚ ತಕ್ಕೊಂಡ ಇನ್ನೇನೋ ಮಾಡಿಕೊಂಡು ಇಡೀ ವ್ಯವಸ್ಥೆಯನ್ನ ಹಾಳು ಮಾಡುವ ಈ ವಿದ್ಯೆಯನ್ನ ಯಾರು ಕಲಿಸಿದ್ರು ನಮ್ಮ ಶಿಕ್ಷಣ ಕಲಿಸ್ತಾ ಆದ್ರೆ ಅವರು ಎಜುಕೇಟೆಡ್ ಟಾಪ್ ಸ್ಕೋರರ್ಸ್ ಹಾಗಾದರೆ ಅಂಕ ತೆಗೆಯುವುದು ಶಿಕ್ಷಣ ಅಲ್ಲ ಕೇವಲ ಅಂಕ ತೆಗಿಲಿಕ್ಕೆ ಕಲಿಸುವುದು ಶಿಕ್ಷಣ ಅಲ್ಲ ಎನ್ನುವುದನ್ನ ನಾವು ನೆನಪಿಟ್ಕೊಳ್ಬೇಕು ಅಂಕ ತೆಗಿಬೇಕು ಉದ್ಯೋಗಕ್ಕೆ ಎಷ್ಟು ಬೇಕೋ ಅಂಕ ತೆಗಿಯಬೇಕು ಆದರೆ ಅಂಕದ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಕಲಿಯಬೇಕಾದ ಎರಡನೇ ಸಂಗತಿ ಏನು ಅಂದರೆ ನಾನು ಅದರ ಮೂಲಕ ಎರಡನೇ ಅಂಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಒಳ್ಳೆಯ ಮನುಷ್ಯನಾಗಿ ಬದುಕುವುದು ಹೇಗೆ ಎನ್ನುವುದನ್ನು ಶಿಕ್ಷಣ ಹೇಳಿಕೊಡಬೇಕು